ಹಲೋ ಎವ್ರಿವನ್, ಇವತ್ತು ರಾಗಿ ಮಾಲ್ಟ್ ಮಾಡ್ತಾ ಇದೀನಿ. ರಾಗಿ ಮಾಲ್ಟ್ಗೆ ನಾನು ಏನೇನೆಲ್ಲ ಯೂಸ್ ಮಾಡ್ತೀನಿ ಮತ್ತೆ ಯಾವ ತರ ಹುರ್ಕೊಳ್ಬೇಕು, ಇದನ್ನ ಚಿಕ್ಕವರಿಂದ ದೊಡ್ಡವ್ರ ತನಕ ಯಾರ್ ಬೇಕಾದ್ರೂ ಕುಡಿಬೋದು, ಚಿಕ್ಕ ಮಕ್ಳಿಗೂ ನೀವು ಕೊಡ್ಬೋದು. ಇದನ್ನ ನಾನು ರಾಗಿ ಮುದ್ದೆ ಕೂಡ ಮಾಡ್ತೀನಿ, ಮತ್ತೆ ರಾಗಿ ಮಾಲ್ಟ್ ಕೂಡ ಮಾಡ್ಕೊಡ್ತೀನಿ. ನನ್ ಮಕ್ಳಿಗೂ ಅಷ್ಟೇ, ನಮ್ಮನೇಲಿ ಎಲ್ಲಾರ್ಗು ತುಂಬಾನೇ ಇಷ್ಟ ಆಗುತ್ತೆ. ಹಂಗಾಗಿ ಇದನ್ನ ಮಾಡ್ತಾ ಇದೀನಿ ಇವತ್ತು. ಇದ್ರ ಯಾವ ತರ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ನೀವ್ ಯಾವ್ದೇ ಕಾಳನ್ನ ಆಗ್ಲಿ ಚೆನ್ನಾಗಿ ಹುರಿದು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಮಾಡೋದ್ರಿಂದ ತುಂಬಾನೇ ರುಚಿಯಾಗುತ್ತೆ. ಅರ್ಧಂಬರ್ಧ ಹುರ್ದ್ಬಿಟ್ರೆ ಏನಾಗುತ್ತೆ, ಹುಳ ಆಗುತ್ತೆ. ಹಂಗಾಗಿ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನಾನು ಅವಲೇ 3 ದಿನದಿಂದ ಮಾಡೋಣ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೆ. ಯಾಕೆಂದ್ರೆ ಸ್ವಲ್ಪ ಕೆಳಗಡೆ ಕೂತ್ಕೊಂಡು ಈ ಕಾಳುಗಳನ್ನ ಹುರಿಯೋದ್ರಿಂದ ನಮ್ಗೂನು ಕೂಡ ಇದಾಗುತ್ತೆ. ಇದನ್ನ ಹುರಿಯೋದಿಕ್ಕೆ ನನ್ಗೆ ಒಂದು 3 ಅವರಿಂದ 4 ಅವರ್ ಬೇಕಾಗುತ್ತೆ. ಎಲ್ಲ ಕಾಳನ್ನು ಹುರಿಬೇಕು ನಾನು. ಹಂಗಾಗಿ ಸ್ಟವ್ ಇಲ್ಲ ಅಂತ ಗೊತ್ತಾಯ್ತು, ಊರಲ್ಲಿ ತೋಟದ ಮನೆಯಲ್ಲಿ ತಗೊಂಡೋಗ್ಬಿಟ್ಟಿದ್ದಾರೆ ಅಂತ. ಹಂಗಾಗಿ ಇಲ್ಲೇ ಅಡ್ಗೆ ಮನೆಯಲ್ಲಿ ಹುರಿಯೋಣ ಇವತ್ತಾದ್ರು ಅಂತ ಅನ್ಬಿಟ್ಟು ಹುರ್ಕೊಳಕ್ಕೆ ಅಂತ ರೆಡಿ ಮಾಡ್ಕೊಂಡಿದೀನಿ. ನಾನು ಇಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ತಗೊಂಡಿದೀನಿ ಅಂತ ಅನ್ಬಿಟ್ಟು ಪ್ರತಿ ಒಂದನ್ನು ಹುರ್ದು ನಾನು ತೋರ್ಸಲ್ಲ, ಯಾಕಂದ್ರೆ ನಿಮ್ಗೂ ಕೂಡ ಬೋರ್ ಆಗುತ್ತಲ್ವಾ. ಹಂಗಾಗಿ ಇದನ್ನ ಒಂದ್ ಅಷ್ಟು ನಾವು ಹುರ್ದು ನಿಮ್ಗೆ ತೋರಿಸ್ತೀನಿ. ನಾನು ಏನೇನ್ ತಗೊಂಡಿದ್ದೀನಿ ಅಂತ ಹೇಳ್ತೀನಿ, ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಹಾಕಿರ್ತೀನಿ. ನೀವು ಕೂಡ ತಗೊಂಬಂದು ಹುರ್ದು ಚೆನ್ನಾಗಿ ಮಾಡ್ಕೊಳ್ಬೋದು. ನಾವು ಹೊರ್ಗಡೆ ಯಾಕೆ ತಗೋಬೇಕಲ್ವಾ, ಆರಾಮಾಗಿ ಮನೇಲೇನೆ ಸ್ವಲ್ಪ ಟೈಮ್ ಇದ್ರೆ ಸಾಕು, ಮನೇಲೆ ಮಾಡ್ಕೊಳ್ಬೋದು. ಬನ್ನಿ ಅದನ್ನ ಯಾವ ತರ ಮಾಡೋದಂತ ತೋರ್ಸ್ಕೊಡ್ತೀನಿ.
ಇಲ್ಲಿ ಬಾದಾಮಿ ತಗೊಂಡಿದ್ದೀನಿ, ಬಾದಾಮಿ. ನಂತರ ಈ ಬಟಾಣಿ ಬರುತ್ತಲ್ವಾ, ಎರಡ್ ತರ ಬಟಾಣಿ ಬರುತ್ತೆ. ಎರಡ್ ತರ ಬಟಾಣಿಲಿ ನಾನು ಇದನ್ನು ಒಂಥರ ವೈಟ್ ಬಟಾಣಿ ಇದು, ಮತ್ತೆ ಇದು ಕಡಲೆಕಾಳು, ಜೀರಿಗೆ, ಮೆಣಸು, ಸಿರಿಧಾನ್ಯ, ಇದು ಉದ್ದು, ಕರಿ ಉದ್ದು ಬರುತ್ತಲ್ವಾ, ಅದನ್ನು ತಗೊಂಡಿದ್ದೀನಿ. ನೋಡಿ, ಕಾಬೂಲ್ ಚೆನ್ನ ತಗೊಂಡಿದ್ದೀನಿ, ರಾಜ್ಮಾ ತಗೊಂಡಿದ್ದೀನಿ, ಆಮೇಲೆ ಕಡಲೆಬೇಳೆ, ಕಡಲೆಕಾಳು, ಅಲಸಂದೆ ಕಾಳು, ಆಮೇಲೆ ಅವರೆ ಬೇಳೆ, ಅವರೆಕಾಳು, ನೋಡಿ ಎಲ್ಲ ಕಾಳು, ಆಮೇಲೆ ಗೋಧಿ, ಆಮೇಲೆ ಫ್ಲಾಕ್ಸ್ ಸೀಡ್ಸು, ಆಮೇಲೆ ಇದು ಏನು ಮೈಸೂರು ಬೇಳೆ, ಜೀರಿಗೆ, ಮೆಣಸು, ಸಿರಿಧಾನ್ಯ. ನೋಡಿ ಈ ತರ ಒಂದು ಬಟಾಣಿ ಬರುತ್ತಲ್ವಾ, ಗ್ರೀನ್ ಬಟಾಣಿ, ಅದನ್ನು ತಗೊಂಡಿದ್ದೀನಿ. ರಾಜ್ಮಾದಲ್ಲಿ ಎರಡ್ ತರ ರಾಜ್ಮಾನ ತಗೊಂಡಿದ್ದೀನಿ. ಮತ್ತೆ ಮೈಸೂರು ಬೇಳೆ ಬರುತ್ತಲ್ಲ, ಅದನ್ನ ತಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಇನ್ನೊಂದ್ ಸ್ವಲ್ಪ ಏನು ಇದನ್ನ ಹಾಕ್ಬೇಕು ಅಂತ ನೋಡಿ, ಇದೆಲ್ಲ ಹುರಿದ ನಂತರ ಇದು ಅಲಸಂದೆ ಕಾಳಲ್ಲಿ ಇನ್ನೊಂದ್ ತರ ಬರುತ್ತಲ್ವಾ, ನಾರ್ಮಲ್ ನಾಟಿದು, ಆ ತರದ್ದು ಅಲಸಂದೆ ಕಾಳು ಇದು. ಇದು ಬಂದು ಮೆಣಸು. ಇದೆಲ್ಲ ಆದ ನಂತರ ಮೇನ್ ಇಂಗ್ರೀಡಿಯೆಂಟ್ಸ್ ರಾಗಿ ಅಲ್ವಾ, ರಾಗಿನ ತೊಳೆದು ಒಣಗಾಕಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ರಾಗಿನ ಉರಿಯೋ ಅವಶ್ಯಕತೆ ಇಲ್ಲ, ನಾವು ಇಷ್ಟನ್ನ ಚೆನ್ನಾಗಿ ಉರಿಬೇಕು. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ಒಣಗಿಸಿ ಹಾಕೊಳ್ತಾ ಇದ್ದೀನಿ. ಹೊರಗಡೆ ಒಣಗಾಕಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಇನ್ನೊಂದು ನೋಡಿ, ಇದನ್ನು ಕೂಡ ಸ್ವಲ್ಪ ಒಣಗಿಸ್ಕೊಂಡು ಬಂದಿದ್ದೀನಿ. ಯಾಕೆಂದ್ರೆ ಯಾವುದು ಕೂಡ ನೀರಿನ ಅಂಶ ಇರಬಾರ್ದು, ತುಂಬಾ ದಿನ ಇಡ್ತೀವಲ್ವಾ, ಹಂಗಾಗಿ ಇದು ಏನು ಸನ್ಫ್ಲವರ್ ಸೀಡ್ಸ್ ಅಂತ ಹೇಳ್ತೀವಲ್ವಾ ಅದು. ಇದು ಬಂದು ಪಂಪ್ಕಿನ್ ಸೀಡ್ಸು, ಕುಂಬಳಕಾಯಿ ಬೀಜ.
ಆಮೇಲೆ ಸೌತೆಕಾಯಿ ಬೀಜ ಹಾಕ್ಕೊಳ್ಬೋದು, ಯಾವ್ದು ಬೇಕಾದ್ರೂ ನೀವು ಬಳಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಎಲ್ಲನೂ ಕೂಡ ಒಣಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ರಾಗಿನ ನಿಮಗೆ ತೋರಿಸ್ತೀನಿ. ಅದನ್ನು ಕೂಡ ತೊಳೆದು ಒಣಗಾಕಿ ಇಟ್ಕೊಂಡಿದ್ದೀನಿ. ಅದನ್ನು ಹುರಿಯೋ ಅವಶ್ಯಕತೆ ಇಲ್ಲ. ಬನ್ನಿ ಇವಾಗ ರೆಡಿ ಮಾಡೋಣ. ರಾಗಿನ ತೊಳೆದು ಒಣಗಾಕಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ನೋಡಿ ಇಲ್ಲಿ ಸೊಪ್ಪುಗಳನ್ನು ಕೂಡ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ಡ್ರೈ ಆಗಿಬಿಟ್ಟಿದೆ. ಯಾವ ಥರ ಡ್ರೈ ಆಗಿದೆ ಅಂದರೆ ನೋಡಿ, ಹಿಂಗಂದ್ರೆ ಸಾಕು ಎಲ್ಲ ಇದಾಗ್ತಾ ಇದೆ, ಅಷ್ಟು ಡ್ರೈ ಆಗಿಬಿಟ್ಟಿದೆ.
ಈಗ ಒಂದು ಬಾಣಲಿ, ದೊಡ್ಡ ಬಾಣಲಿ ಬೇಕಾಗುತ್ತೆ. ಸ್ವಲ್ಪ ಅಗಲವಾಗಿದ್ದರೆ ಆ ಒಂದು ಏನು ಹುರಿತೀವಲ್ಲ ಕಾಳುಗಳು ಅದು ಈಚೆ ಈಚೆ ಆಗಲ್ಲ ಅನ್ನೋದಕ್ಕೋಸ್ಕರ ಮೊದಲು ಬಾದಾಮಿನ ತೊಗೊಂಡಿದ್ದೀನಿ. ಬಾದಾಮಿನ ಅರ್ಧ ಕೆ ಜಿಯಷ್ಟು ತೊಗೊಂಡು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ಥರ ಚಿಟಪಟ ಅಂತ ನೋಡಿ, ಮಧ್ಯದಲ್ಲೆಲ್ಲ ಸೀಳ್ಬಿಟ್ಟಿದೆ ನೋಡಿ, ಅಲ್ಲಿವರೆಗೆ ನಾವು ಹುರ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಸುಮ್ಮನೆ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಅದು ಇದಾಗ್ಬಿಡುತ್ತೆ, ಅಂದರೆ ಮೇಲೆಲ್ಲ ಕಪ್ಪಾಗ್ಬಿಡುತ್ತೆ. ಇವಾಗ ಒಂದು ಪಂಚೆ ಬಟ್ಟೆ, ಕಾಟನ್ ಬಟ್ಟೆನ ಒಣಗಾಕಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಎಲ್ಲ ಒಂದು ಕಾಳುಗಳನ್ನ ಹಾಕಿ ಇಟ್ಕೊಂಡ್ರೆ ಆಗುತ್ತೆ, ಸ್ವಲ್ಪ ತಣ್ಣಗಾಗುತ್ತೆ ಅಂತ. ಒಂದೇ ಕಡೆ ಹಾಕ್ಬಿಟ್ರೆ ಇದಾಗುತ್ತೆ. ಇದು ಇಷ್ಟು ಕಾಳುಗಳನ್ನ ಹುರಿಬೇಕಾದ್ರೆ ತುಂಬಾ ಸೆಕೆ ಆಗ್ತಾಯಿತ್ತು. ಹಂಗಾಗಿ ನೈಟಿ ಹಾಕೊಂಡು ಬಂದೆ. ಆಮೇಲೆ ಚಂದು ಬಂದು ಚೇರ್ ತಂದ್ಕೊಟ್ಟ, ಆವಾಗವಾಗ ಕೂತ್ಕೊಳ್ಳಮ್ಮ, ಕಂಟಿನ್ಯೂಸ್ ಆಗಿ ನಿಂತ್ಕೊಂಡ್ರೆ ಕಾಲು ನೋವು ಬರುತ್ತೆ ಅಂತ. ಕೂತ್ಕೊಂಡು ಹುರಿಯೋಕ್ಕಾಗುತ್ತಾ? ಆಗಲಿಲ್ಲ. ಆಮೇಲೆ ನಾನು ಒಬ್ಬಳೇ ಹುರಿತಾ ಇದ್ನಲ್ಲ ಅಂತ ಅಂದ್ಬಿಟ್ಟು ಮನೆಯವ್ರು ಕೂಡ ಬಂದರು. ಹೆಗಲ ಮೇಲೆ ಒಂದು ಟವಲ್ ಕೂಡ ಹಾಕೊಂಡಿದ್ದೀನಿ ನೋಡಿ, ಅಷ್ಟು ಇದಾಗ್ತಾಯಿತ್ತು ಅಂತ. ಮನೆಯವರು ಇನ್ನೊಂದು ಬಾಣಲಿ ಕೊಡು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಯೂಶ್ವಲಿ ಏನು ಗಂಡಸರಿಗೆ ಸ್ವಲ್ಪ ಪೇಷನ್ಸ್ ಕಮ್ಮಿ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಜೀರಿಗೆ, ಮೆಣಸು, ಫ್ಲಾಕ್ಸ್ ಸೀಡ್ಸು ಇದೆಲ್ಲ ಎರಡೆರಡು ನಿಮಿಷಕ್ಕೆ ಟಕ ಟಕ ಅಂತ ಆಗ್ಬಿಡುತ್ತಲ್ವ, ಅದನ್ನೇ ಹುರಿರಿ ನೀವು. ಇನ್ನು ಮಿಕ್ಕಿದ ಕಾಬೂಲ್ ಚೆನ್ನ, ರಾಜ್ಮಾ ಇದನ್ನೆಲ್ಲ ನಾನು ಹುರಿತೀನಿ. ಯಾಕೆಂದರೆ ತುಂಬ ಟೈಮ್ ಹಿಡಿಯುತ್ತೆ, ಒಂದು 20 ನಿಮಿಷ ಬೇಕಾಗುತ್ತೆ. ನೀವು ಕಾಬೂಲ್ ಚೆನ್ನ ಎಲ್ಲ ಹುರಿತೀನಿ ನೀಟಾಗಿ ಅಂದರೆ ಒಂದು 20 ನಿಮಿಷನೇ ಬೇಕಾಗುತ್ತೆ. ಅಷ್ಟೊತ್ತು ಒಂದೇ ಕಾಳನ್ನ ಹುರಿಯೋದಕ್ಕೆ ಅವ್ರ ಕೈಲಂತೂ ಆಗಲ್ಲ. ಹಂಗಾಗಿ ನಾನೇ ಅವನ್ನೆಲ್ಲ ಹುರಿತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಯಾವುದಾದ್ರೂ ಹುರಿಯೋದೇ ತಾನೇ, ನೀನು ಒಂದನ್ನೇ ಮಾಡಿ ಮಿಕ್ಸ್ ಮಾಡ್ತಾ ಇರ್ತೀಯ, ನಾವು ಅವಾಗವಾಗ ಹೋಗ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಬರಬೇಕು ಅಂತ ಜೋಕ್ಸ್ ಮಾಡ್ತಾಯಿದ್ರು. ಇವಾಗ ಎಲ್ಲ ನೋಡಿ ಒನ್ ಬೈ ಒನ್ ಎಲ್ಲನೂ ಕೂಡ ಹುರ್ಕೊಳ್ತಾ ಇದ್ದೀವಿ. ಇಷ್ಟನ್ನು ಕೂಡ ಹುರಿದಿದ್ದೀವಿ. ಇನ್ನು ಸ್ವಲ್ಪ ಇದೆ, ಹುರುಳಿಕಾಳನ್ನ ಕ್ಲೀನ್ ಮಾಡಬೇಕಾಯ್ತು. ಕ್ಲೀನ್ ಮಾಡಿ ಎಷ್ಟೇ ನಾವು ತೊಳೆದು ಒಣಗಾಕಿದ್ರು ಹುರುಳಿಕಾಳು ಸ್ವಲ್ಪ ಒಂದೊಂದು ಕಲ್ಲು ಅದೇನೋ ಬೀಜಗಳು ಬರುತ್ತಲ್ಲ ಅದೆಲ್ಲ ಇರುತ್ತೆ, ಅದನ್ನೆಲ್ಲ ಬೆಳಿಗ್ಗೆ ನಾನು ಸೋಸ್ಕೊಳ್ತೀನಿ. ಇದನ್ನೆಲ್ಲ ಹುರಿಯೋಷ್ಟರಲ್ಲಿ 7:45 ಆಗೋಯ್ತು ಅಂತ ಹೇಳ್ಬೋದು. 5 ಗಂಟೆಗೆ ನಾನು ಸ್ಟಾರ್ಟ್ ಮಾಡಿದ್ದು. ಎಲ್ಲನೂ ಕೂಡ ನಿಧಾನಕ್ಕೆ ಹುರ್ಕೊಳ್ಬೇಕಲ್ವಾ, ಯಾವುದೇ ಒಂದು ಇದನ್ನ ಮಾಡಿದ್ರು. ಇವಾಗ ನಾವು ಇದನ್ನ ಇಷ್ಟೊಂದು ಕಷ್ಟಪಟ್ಟು ಯಾಕಪ್ಪ ಮಾಡಬೇಕು ಅಂತ ನೀವು ಕೇಳಿದ್ರೆ ಮಕ್ಕಳ ಆರೋಗ್ಯ ಚೆನ್ನಾಗಿರ್ಬೇಕಲ್ವಾ. ಹಾಗಾಗಿ ಸ್ವಲ್ಪ ರೀಸನ್ಗಳು ತುಂಬ ಸಿಗುತ್ತೆ. ಅಯ್ಯೋ ನಮ್ಗೆ ಟೈಮ್ ಸಿಕ್ಕಲಿಲ್ಲ, ಅಯ್ಯೋ ನಮ್ಗೆ ಅದಾಗಲಿಲ್ಲ, ನಿಂತ್ಕೊಂಡು ಉರಿಯೋ ಕಾಲು ನೋವು ಅಂತೆಲ್ಲ ಹೇಳ್ಬೋದು. ಆದರೆ ನಾವು ಮಾಡಿದ್ರೆ ಅದರಿಂದ ಬೆನಿಫಿಟ್ ನಮಗೆ ಅಲ್ವಾ. ಹಂಗಾಗಿ ಇವಾಗ ಮನೆಯವರು ಕೂಡ ಒಂದು ಸ್ವಲ್ಪ ಕಾಲು ನೋವು ಬಂತು ನಿಂತ್ಕೊಂಡು ನಿಂತ್ಕೊಂಡು, ಹಂಗಾಗಿ ಉರಿಯೋಣ ಅಂತ ಅಂದ್ಬಿಟ್ಟು ಎರಡೂ ಕಡೆ ಬಾಣಲಿನ ಇಟ್ಕೊಂಡು ನಾನೇ ಉರಿತಾ ಇದ್ದೀನಿ. ತುಂಬ ಅಂದರೆ ಕಂಟಿನ್ಯೂಸ್ ಆಗಿ ಉರಿತಾ ಇರಬೇಕಾದ್ರೆ ಸ್ವಲ್ಪ ಇದೆಲ್ಲ ಆಗುತ್ತಲ್ವಾ.
ಸ್ವೆಟ್ಟೆಲ್ಲ ಆಗುತ್ತೆ. ಹಂಗಾಗಿ ಎರಡು ಬಾಣಲಿನಲ್ಲಿ ಬೇಗ ಬೇಗ ಆಗೋಯ್ತು, ಇನ್ನೊಂದು ಸ್ವಲ್ಪನೇ ಇದೆ. ಹಂಗಾಗಿ ಎರಡನ್ನೂ ಕೂಡ ಹುರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದ್ರ ನಡುವೆ ಸ್ವಲ್ಪ ಸಾಂಬಾರು ಕೂಡ ಮಾಡ್ಕೊಳ್ಬೇಕಾಯ್ತು. ಅದು ಸಾಂಬಾರು ಅನ್ನ ಏನಾದರೂ ಮಾಡೋಕ್ಕೋದ್ರೆ ಸ್ವಲ್ಪ ಅದ್ರದ್ದು ಏನಾದರೂ ಸಿಡೀತು ಅಂತ ಅಂದರೆ ನೀರ್ದು ಎಲ್ಲೂ ಕೂಡ ನಮಗೆ ಟಚ್ ಆಗಬಾರ್ದು. ಇದಕ್ಕೆ ತುಂಬ ದಿನಗಳ ಕಾಲ ತಿಂಗಳಾನ್ಗಟ್ಲೆ ಇಡ್ತೀವಿ ಅಂದಾಗ ಇದನ್ನು ನಾವು ಸ್ವಲ್ಪ ನೀಟಾಗಿ ಮಾಡ್ಕೊಳ್ಬೇಕಾಗತ್ತೆ. ನೀವು ನಿಮ್ಗೆ ಗೊತ್ತಿರುತ್ತೆ, ರಾಗಿ ಹಿಟ್ಟು ಒಂದು ಸ್ವಲ್ಪ ನೀರಾದ್ರೇ ಹಾಳಾಗ್ಬಿಡುತ್ತೆ. ಇನ್ನು ಈ ಪೌಡ್ರು ಕಾಳುಗಳೆಲ್ಲ ಹಾಕಿರ್ತೀವಲ್ವ, ಹಂಗಾಗಿ ಇದು ಮುಗಿಸಿ ಕಂಪ್ಲೀಟಾಗಿ ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಯಾವುದೇ ರೀತಿ ಅನ್ನ ಸಾಂಬಾರು ಕೂಡ ಮಾಡಲಿಲ್ಲ. ಇವಾಗ ಕಡಲೆಕಾಳು, ಕಡಲೆಬೇಳೆ, ಇದು ಕಡಲೆಬೇಳೆನೂ ಕೂಡ ನೋಡಿ ಈ ಥರ ಹುರ್ಕೊಳ್ಬೇಕು. ರಾಜ್ಮಾ ಅಂತೂ ತುಂಬಾ ಟೈಮ್ ಹಿಡಿಯುತ್ತೆ, ಇದೊಂದು ಕಾಲು ಗಂಟೆನೇ ಆಗುತ್ತೆ ಅಂತ ಹೇಳ್ಬೋದು. ಇದು ಚಟಪಟ ಅಂತ ಇದಾಗುತ್ತೆ, ಏನು ಮಧ್ಯದಲ್ಲಿ ಸೀಲ್ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕಾಗತ್ತೆ. ನೋಡಿ ಇವಾಗ ಎಲ್ಲನೂ ಕೂಡ ಕಂಪ್ಲೀಟಾಗಿ ಹುರಿದಿದ್ದೀನಿ. ಇನ್ನು ನಾಳೆ ಬೆಳಿಗ್ಗೆ ಬಂದು ಹುರುಳಿಕಾಳನ್ನ ನಾನು ಹುರಿದು ಹಾಕ್ಕೊಳ್ಬೇಕು. ಮತ್ತು ಮಕ್ಕನ್ ಸೀಡ್ಸ್ ಅಂತ ಬರುತ್ತಲ್ವ, ಕಮಲದ ಬೀಜ, ಅದನ್ನು ಕ್ಯಾಲ್ಶಿಯಮ್ಮು, ಅದು ತುಂಬ ಒಳ್ಳೆಯದು. ಹಂಗಾಗಿ ಇಲ್ಲಿ ನೋಡಿ ಬಾದಾಮಿ ಮತ್ತು ಕಡಲೆಬೇಳೆ ಇದನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಬೋದು. ಇದನ್ನು ಕೂಡ ಹುರಿಬೇಕಾಗುತ್ತೆ. ಈ ಒಂದು ಏನು ವೈಟ್ ಕಲರ್ ಏನು ಕಾಣಿಸ್ತಾ ಇದೆ ಅದು ಅಕ್ಕಿ ಅಲ್ಲ, ನಿಮಗೆ ಬಾರ್ಲಿ ಅದು. ಇವಾಗ ಕೆಲ್ಸಕ್ಕೆ ಹೋಗೋರಿಗೆ ಪಾಪ ಇಷ್ಟೊಂದು ಟೈಮ್ನ ಸ್ಪೆಂಡ್ ಮಾಡೋಕ್ಕಾಗಲ್ಲ ಅಲ್ವಾ. ಹೊರಗಡೆ ಅಂತೂ ತುಂಬಾ ಬ್ರ್ಯಾಂಡ್ಗಳಿದೆ. ಹಂಗಾಗಿ ಮನೇಲಿದ್ದರೆ ಆದಷ್ಟು ನಾವೇನೇ ಮನೇಲಿ ಮಾಡ್ಕೊಳ್ಳೋದು ಒಳ್ಳೆಯದು. ಆ ಪ್ರಾಡಕ್ಟಲ್ಲಿ ಏನು ಹಾಕಿರ್ತಾರೆ ಅಂತ ಗೊತ್ತಿಲ್ಲ, ಅಲ್ಲಿ ಮೆನ್ಷನ್ ಮಾಡಿರೋದು ಒಂದಿರುತ್ತೆ, ನಾವು ತಿಂತಾ ಇರೋದು ಕುಡಿತಾ ಇರೋದು ಬೇರೆ ಇರುತ್ತೆ. ಮುದ್ದೆ ಮಾಡ್ಕೊಂಡು ತಿಂದಾಗ ಅಷ್ಟು ಏನು ನಿಮಗೆ ಗೊತ್ತಾಗಲ್ಲ, ಆದರೆ ಘಮ ಘಮ ಅಂತ ಇರುತ್ತೆ ಈ ಪೌಡ್ರಿಂದ ಮುದ್ದೆ ಮಾಡಿದ್ರೆ. ಆದರೆ ನೀವು ಗಂಜಿ ಮಾಡ್ಕೊಂಡು ಕುಡಿದ್ರೆ ಟೇಸ್ಟ್ ಜೊತೆಗೆ ಆ ಒಂದು ಘಮ ಘಮ ಅನ್ನೋ ಒಂದು ಪರಿಮಳ ಕೂಡ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಇದು. ಹಂಗಾಗಿ ಮನೇಲಿ ಎಲ್ಲರೂ ಇಷ್ಟಪಡ್ತಾರಲ್ವ, ಸ್ವಲ್ಪ ನನಗೆ ಕಷ್ಟ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಮನೇಲೇನೆ ಇದನ್ನ ಮಾಡ್ಕೊಳ್ತೀನಿ. ಸ್ವಲ್ಪ ಸ್ಪೋರ್ಟ್ಸ್ಗೆಲ್ಲ ಹೋಗೋದ್ರಿಂದ ಮಕ್ಕಳು ಅವ್ರಿಗೂ ನ್ಯೂಟ್ರಿಷನ್ ಬೇಕು ಅಂತ ಅನ್ನೋದಕ್ಕೋಸ್ಕರ ಎಲ್ಲೋ ಹೊರಗಡೆಯಿಂದ ಆ ಜ್ಯೂಸು ಈ ಜ್ಯೂಸು ಕೊಡೋದ್ಕಿಂತ ಮನೇಲೇ ಸ್ವಲ್ಪ ಈ ಥರ ಕಾಳುಗಳನ್ನೆಲ್ಲ ಹಾಕಿ ಮಾಡಿಕೊಂಡ್ರೆ ತುಂಬಾ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು. ಇನ್ನೇನು ಮಾಡೋದು, ಕೆಲ್ಸಕ್ಕೆ ಹೋಗೋರಿಗೆ ಪಾಪ ಏನು ಇದು ಮಾಡೋಕ್ಕಾಗಲ್ಲ. ಹಂಗಾಗಿ ಹೊರಗಡೆ ತೊಗೊಂಡು ಕುಡಿಯೋದಾದ್ರೂ ಹೊರಗಡೆ ಎಷ್ಟೊಂದು ಬ್ರ್ಯಾಂಡ್ಗಳೆಲ್ಲ ಇದೆ ಇವಾಗ, ಕುಡಿಬೋದು. ಆದರೆ ಮನೇಲೇ ಸ್ವಲ್ಪ ಟೈಮ್ ಇದ್ದರೆ ಮಾಡ್ಕೊಳ್ಳೋದು ಒಳ್ಳೆಯದು. ಇಷ್ಟೆಲ್ಲನೂ ಹುರಿದಿದ್ದಾಯಿತು. ಮುಂಚೆನೇ ಹೇಳ್ದಂಗೆ 7:45 8 ಗಂಟೆ ಆಗಿದೆ. ಇದನ್ನೆಲ್ಲ ಸ್ವಲ್ಪ ಕಾಟನ್ ಅದೇನೆ ಪಂಚೆ ಬಟ್ಟೆ ಮೇಲೆ ನಾನು ಒಣಗಾಕಿ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆ ಇದನ್ನೆಲ್ಲ ಇದು ಮಾಡ್ಕೊಳ್ತೀನಿ. ಇವಾಗ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ನಾನು ಸ್ಟಾರ್ಟ್ ಮಾಡಿದ್ದು ಈ ಒಂದು ಇದು ಇತ್ತು. ಇದರಲ್ಲಿ ಎಷ್ಟು ಥರ ನಾವು ಅಡುಗೆನ ಮಾಡ್ಬೋದಂದರೆ, ಇದನ್ನು ನಿಮ್ಗೇನಾದರೂ ಮಂಡಿ ನೋವೆಲ್ಲ ಇದ್ದಾಗ ಇದನ್ನು ಹಾಲ್ಗೆ ಹಾಕ್ಕೊಂಡು ಸ್ವಲ್ಪ ಹಾಲಲ್ಲಿ ಕುದಿಸಿ ಕುಡಿಯೋದ್ರಿಂದ ಇದು ಕ್ಯಾಲ್ಶಿಯಂ ರಿಚ್ ಆಗಿರೋದ್ರಿಂದ ನಿಮಗೆ ಮಂಡಿ ನೋವೆಲ್ಲ ಕಮ್ಮಿ ಆಗುತ್ತೆ ಅಂತ ಡಾಕ್ಟ್ರು ಕೂಡ ಹೇಳ್ತಾರೆ. ಇದನ್ನು ಕೂಡ ಒಂದು ಸ್ವಲ್ಪ ನಾನು ಮಕ್ಕಳಿಗೆಲ್ಲ ಏನು ಹಾಲು ಕುಡಿತಾರಲ್ವಾ, ಇಲ್ಲ ಜ್ಯೂಸ್ ಕುಡಿತಾರೆ, ಅದ್ರ ಜೊತೆಗೆ ಇದು ಮತ್ತು ಬಾದಾಮಿನ ಪೌಡ್ರ್ ಮಾಡಿಬಿಟ್ಟು ಹಾಕಿ ಕೊಡ್ತೀನಿ. ಸ್ವಲ್ಪ ಇಟ್ಕೊಂಡಿದ್ದೀನಿ, ಅದನ್ನು ಮಾಡಿದಾಗ ನಿಮಗೆ ತೋರಿಸ್ತೀನಿ.
ಇವಾಗ ಪೂರ್ತಿಯಾಗಿ ನೆನ್ನೆ ಎಲ್ಲ ಹುರ್ದಿದ್ದು, ಮತ್ತೆ ಹುಳ್ಳಿಕಾಳನ್ನ ಸ್ವಲ್ಪ ಸೋಸ್ಬೇಕಾಯ್ತಲ್ವಾ, ಎಷ್ಟೇ ನಾವು ತೊಳೆದ್ರು ಕಲ್ಲು ಅದೇನಾದ್ರೂ ಒಂದು ಎರಡು ಇದ್ದೇ ಇರುತ್ತೆ. ಹಂಗಾಗಿ ಕ್ಲೀನ್ ಮಾಡಿ ಮತ್ತೆ ನಾನು ಇದನ್ನ ಹುರ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಹುರ್ದಿರ್ಲಿಲ್ಲ, ಹಂಗಾಗಿ ಇವಾಗ ಹುರ್ಕೊಂಡೆ. ಇದು ರೆಡಿ ಆಗಿದೆ. ಇನ್ನು ರಾಗಿನ ತೊಳೆದು ಮತ್ತೆ ಒಣಗಿಸಿ ಇಟ್ಕೊಂಡಿದ್ದೆ. ಇದನ್ನ ನಾನು ಕ್ಲೀನ್ ಮಾಡಿಸ್ಬೇಕು. ಅಲ್ಲಿ ಮಿಷಿನ್ಗೆ ಹೋದಾಗ ಕ್ಲೀನ್ ಮಾಡಿಸಿ ಗಿರಣಿಗೆ, ಆ ನಂತರ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಈ ಮಾಲ್ಟನ್ನ ಮಾಡ್ಸೋಂಥದ್ದು. ಯಾಕೆಂದ್ರೆ ಕಲ್ಲು ನಾವ್ ಎಷ್ಟೇ ತೊಳೆದು ಎಷ್ಟೇ ಜಾಲ್ಸಿದ್ರು ಕಲ್ಲು ಮಣ್ಣು ಎಲ್ಲ ಇದ್ದೇ ಇರುತ್ತೆ. ಧೂಳೆಲ್ಲ ತೆಗ್ದಿದ್ದೀನಿ. ಆದ್ರೆ ಕಲ್ಲು ಮಣ್ಣು ತೆಗೆಯೋದಕ್ಕೆ ನನ್ಗೆ ಆಗಲ್ಲ ಅಲ್ವಾ, ಹಂಗಾಗಿ ನಾವು ಗಿರಣಿನಲ್ಲೇ ಇದನ್ನ ಕ್ಲೀನ್ ಮಾಡಿಸ್ಬೇಕು. ಕ್ಲೀನ್ ಮಾಡಿಸ್ಬಿಟ್ಟು ಎರಡನ್ನ ಮಿಕ್ಸ್ ಮಾಡ್ಬಿಟ್ಟು ಆಮೇಲೆ ಇದನ್ನ ಮಾಲ್ಟ್ ಮಾಡ್ಸಿ ಮುದ್ದೆ ಅಥವಾ ಗಂಜಿನ ಮಾಡ್ಕೊಳ್ಬೋದು. ಯಾಕಪ್ಪ ಇಷ್ಟೊಂದು ಅಂದ್ರೆ ಅವಾಗವಾಗ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳಕ್ ಆಗಲ್ಲ ಅಲ್ವಾ. ಹಂಗಾಗಿ ನಮ್ಮನೇಲಿ ಮಕ್ಳು ಎಲ್ಲಾರು ಕೂಡ ಫುಡ್ ಮಾಡ್ತಾರೆ. ನಮ್ಮ ದನ್ನಿಗೆ 2 ವರ್ಷ, ಅವಳಿಗೂ ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ಅವಳು ಇನ್ನ 2 ವರ್ಷ ಅಂದ್ರೆ ಎಷ್ಟ್ ಕುಡಿತಾಳೆ, ನೀವು 1 ಕೆಜಿ ಕೊಟ್ರೆ ಸಾಕು. ಅವಳಿಂದ ಹಿಡ್ದು ನನ್ನ ತಮ್ಮ ಎಲ್ಲಾರು ಇರೋದ್ರಿಂದ ಎಲ್ಲಾರ್ಗೂ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇಷ್ಟನ್ನ ಮಾಡಿಸ್ಕೊಳ್ತೀನಿ. ಇದು ನನ್ಗೆ ಒಂದು 3 ತಿಂಗಳವರೆಗೂ ಬರುತ್ತೆ. ಆ ನಂತರ ಮತ್ತೆ ಮಾಡಿಸ್ಬೇಕಾಗತ್ತೆ. ಇವಾಗ ರೆಡಿ ಆಗಿದೆ, ಗಿರಣಿಗೆ ಹೋಗ್ಬೇಕು. ಆದ್ರೆ ಗಿರಣಿಗೆ ಹೋಗೋದಕ್ಕೆ ಯಾವಾಗ್ಲೂ ಅಷ್ಟೇನೆ ನಮ್ಮ ಆನಂದ ತಗೊಂಡೋಗಿ ಮಾಡ್ಸ್ಕೊಂಡ್ ಬರ್ತಾನೆ. ಇದೆಲ್ಲ ನನ್ ಕೈಲಿ ಎತ್ಕೊಂಡು ಹೋಗಕ್ಕಾಗಲ್ಲ ಅಲ್ವಾ, ಹಂಗಾಗಿ ಇನ್ನು ಸ್ವಲ್ಪ ಏನಾದ್ರೂ ಇತ್ತು ಅಂತಂದ್ರೆ ನಾನು ಹೋಗ್ತೀನಿ. ಆದ್ರೆ ಇದು ಜಾಸ್ತಿ ಇರೋದ್ರಿಂದ ನಮ್ಮ ಆನಂದನೇ ಹೋಗ್ಬಿಟ್ಟು ಮಾಡ್ಕೊಂಡ್ ಬರ್ತಾನೆ. ಬನ್ನಿ ಕ್ಲೋಸ್ ಮಾಡಿ ಕೊಟ್ಬಿಡೋಣ. ಆಮೇಲೆ ಇನ್ನೊಂದ್ ಹೇಳ್ಬೇಕು, ಇಲ್ಲಿ ಸ್ವಲ್ಪ ನುಗ್ಗೆ ಸೊಪ್ಪನ್ನ ಒಣಗಿಸಿ ಇಟ್ಕೊಂಡಿದೀನಿ, ಮತ್ತೆ ಕರ್ಬೇವಿನ ಸೊಪ್ಪನ್ನ ಒಣಗಿಸಿ ಇಟ್ಕೊಂಡಿದೀನಿ. ಇದನ್ನ ಕ್ಲೀನ್ ಮಾಡ್ಸಾದ್ಮೇಲೆ ಇದ್ರ ಜೊತೆಗೆ ಇದನ್ನು ಹಾಕ್ಬಿಟ್ಟು ಈ ಸೊಪ್ಪನ್ನ ಮಾಡ್ಸ್ಕೊಂಡ್ ಬರೋದ್ರಿಂದ ನುಗ್ಗೆಕಾಯಿ ತಿನ್ನೋದ್ರಿಂದ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ತುಂಬಾನೇ ಬೆನಿಫಿಟ್ ಇದೆ ಅಂತಾನೆ ಹೇಳ್ಬೋದು. ಹಂಗಾಗಿ ನಾನ್ ಬರೀ ಕರ್ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೆ. ಈ ಸಲ ಚೆನ್ನಾಗಿತ್ತು ನುಗ್ಗೆ ಸೊಪ್ಪು, ಹಂಗಾಗಿ ಅದನ್ನು ಕೂಡ ಒಣಗಿಸಿ ಇಟ್ಕೊಂಡಿದೀನಿ. ಇದ್ರ ಜೊತೆಗೆ ಅದನ್ನು ಕೂಡ ಸೇರ್ಸ್ಬಿಟ್ಟು ನಾವು ಮಾಡ್ಕೊಂಡ್ ಬಂದು ಮುದ್ದೆ ಅಥವಾ ಗಂಜಿನ ಮಾಡ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಬನ್ನಿ ಇವಾಗ ಅವ್ನ್ಗೆ ಕೊಟ್ ಕಳ್ಸೋಣ. ಇದನ್ನ ಕ್ಲೀನ್ ಮಾಡಿಸ್ಬೇಕು, ಇದನ್ನ ಆಮೇಲೆ ಮಿಕ್ಸ್ ಮಾಡ್ಕೊಳ್ಬೇಕು ಅಂತ ಹೇಳಿ ಕಳಿಸ್ತೀನಿ. ತುಂಬಾ ಚೆನ್ನಾಗಿ ಮಾಡ್ಸ್ಕೊಂಡ್ ಬರ್ತಾನೆ ಅವನು, ನಾನ್ ಹೋಗೋದಕ್ಕಿಂತ. ಇವಾಗ ಕಳ್ಸೋಣ ಅವನ್ನೇ.
ಈಗ ಆಫೀಸ್ಗೆ ಹೋದಾಗ ಹೇಳ್ಬಿಟ್ಟು ಬಂದಿದ್ದೆ, ಬಾರಪ್ಪ ಮಿಲ್ ಮಾಡಿಸ್ಕೊಂಬ ಅದನ್ನು ಅಂತ ಅಂದ್ಬಿಟ್ಟು ಬಂದ. ನೀಟಾಗಿ ಹಾಕ್ಸ್ಕೊಂಬರ್ತಾನೆ, ಎಷ್ಟು ಚೆನ್ನಾಗಿ ಹಾಕ್ಸ್ಕೊಂಬರ್ತಾನೆ ಅಂದರೆ ಪ್ರತಿ ಸಲ ರಾಗಿ ಎಲ್ಲ ಆನಂದನೇ ಹಾಕ್ಸ್ಕೊಂಡು ಬಂದು ಕೊಡ್ತಾನೆ. ಚಿಕ್ಕ ಪುಟ್ಟದೇನಾದರೂ ಗೋಧಿ ಅದು ಇದು ಗಾಡೀಲಿ ತೊಗೊಂಡೋಗೋದಿತ್ತು ಅಂದರೆ ನಾನೇನೆ ಹೋಗ್ಬಿಡ್ತೀನಿ. ಹಂಗೆ ಒಂದು ಚೀಲ ಕೂಡ ಕೊಡೋಕೆ ಜಾಸ್ತಿ ಆಗ್ಬೋದು ಅಂತ ಅಂದ್ಬಿಟ್ಟು ಇಸ್ಕೊಂಡು ಹೋದ. ಆಮೇಲೆ ಎಲ್ಲ ನೀಟಾಗಿ ಮಾಡಿಸ್ಕೊಂಡು ಬಂದ. ಇವಾಗ ನಾವು ಹಂಗೇನೆ ಇಡಬಾರ್ದು, ಅದನ್ನು ಬಿಸಿ ಇರುತ್ತಲ್ವ, ಹಂಗಾಗಿ ಒಂದೆರಡು ಬಟ್ಟೆ ಮೇಲೆ ಒಣಗಾಕಿ ಇಟ್ಕೊಂಡಿದ್ದೀನಿ. ಇದೆಲ್ಲ ತಣ್ಣಗಾದ್ಮೇಲೆ ಮತ್ತೆ ನಾನು ಜರಡಿ ಮಾಡಿ ಸ್ಟೋರ್ ಮಾಡಿ ಎತ್ತಿಟ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು, ನಾವೆಲ್ಲೂ ಕೂಡ ನೀರನ್ನೆಲ್ಲ ಸೋಕಿಸ್ಬಾರ್ದು, ನೀರಿರೋ ಸ್ಪೂನ್ಗಳನ್ನು ಕೂಡ ಬಳಸಬಾರ್ದು.
ಪೂರ್ತಿ ಹಿಟ್ಟು ಹಾಳಾಗ್ಬಿಡುತ್ತೆ. ಹಂಗಾಗಿ ನೀಟಾಗಿ ಇದನ್ನೆಲ್ಲ ತಣ್ಣಗಾದ್ಮೇಲೆ ಬಾಕ್ಸ್ಗೆ ನಾನು ಜರಡಿ ಮಾಡಿ ಹಾಕ್ಕೊಳ್ತೀನಿ. ಇದೆಲ್ಲ ಮಾಡಬೇಕಾದ್ರೆ ತುಂಬಾ ಇದಾಗುತ್ತೆ. ಅಂದರೆ ಅಕ್ಕಪಕ್ಕ ಎಲ್ಲ ಜರಡಿ ಮಾಡ್ಬೇಕಾದ್ರೆ ನಿಮಗೆ ಗೊತ್ತು ನೋಡಿ ಹೆಂಗೆ ಚೆಲ್ಲಿದೆ ಅಂತ, ಇದೆಲ್ಲ ಚೆಲ್ಲುತ್ತೆ. ಹಂಗಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಮೊದಲು ಇದನ್ನೆಲ್ಲ ನಾನು ಎತ್ತಿಟ್ಬಿಟ್ಟು ಇವೆರಡನ್ನು ಸ್ಟೋರ್ ರೂಮ್ಗೆ ಇಟ್ಬಿಟ್ಟು ಒಂದನ್ನು ಮಾತ್ರ ಅಡುಗೆ ಮನೆಯಲ್ಲಿ ಚಿಕ್ಕ ಈ ಬಾಕ್ಸಲ್ಲಿ ನಾನು ಅಡುಗೆ ಮನೇಲಿ ಇಟ್ಕೊಂಡು ಪ್ರತಿದಿನ ಬಳಸಾದ ನಂತರ ಖಾಲಿ ಆದರೆ ಮತ್ತೆ ಇದನ್ನು ನಾನು ಅದಕ್ಕೆ ರಿಫಿಲ್ ಮಾಡ್ಕೊಳ್ತೀನಿ. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ. ಮುದ್ದೆಗೆ ನಾನು ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಗಂಟಾಗಬಾರ್ದು ಅಂದರೆ ಇದೊಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ಸ್ವಲ್ಪ ಉಪ್ಪನ್ನ, ಕಲ್ಲುಪ್ಪನ್ನ ನಾವು ಬಳಸೋದ್ರಿಂದ ಮುದ್ದೆ ಗಂಟಾಗಲ್ಲ. ಯಾವುದೇ ಮುದ್ದೆ ಮಾಡಿ, ನಾನು ಗಂಜಿ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಿಗ್ಗೆ ಹೊತ್ತು ಗಂಜಿ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ಇವಾಗ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಜಾಸ್ತಿ ಮುದ್ದೆ ಇಷ್ಟೊಂದು ಕಷ್ಟಪಟ್ಟೆಲ್ಲ ಮಾಡಿದ್ಯಲ್ವಾ, ವೇಸ್ಟ್ ಮಾಡಬೇಡ ಮುದ್ದೆ ಮಾಡಿಬಿಟ್ಟು, ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೊ ಅಂತ ಹೇಳ್ತಾ ಇದ್ರು. ಬೆಣ್ಣೆ ಥರ ರೆಡಿ ಆಗುತ್ತೆ ಈ ಮುದ್ದೆ ಅಂತಲೇ ಹೇಳ್ಬೋದು. ತಿಂತಾ ಇದ್ದರೆ ನಿಮಗೇನು ಇದರಲ್ಲಿ ಟೇಸ್ಟ್ ಗೊತ್ತಾಗಲ್ಲ ಮುದ್ದೆನಲ್ಲಿ, ಆದರೆ ಮಾಲ್ಟ್ ಅಥವಾ ಗಂಜಿ ಮಾಡಿದಾಗ ಮಾತ್ರ ಟೇಸ್ಟ್ ಜೊತೆಗೆ ಘಮ ಘಮ ಅಂತ ಇರುತ್ತೆ. ಮನೆಯೆಲ್ಲ ಈ ಪೌಡ್ರನ್ನ ಹಾರಾಕಿದ್ನಲ್ವಾ, ಹಂಗಾಗಿ ಘಮ ಘಮ ಅಂತ ಇತ್ತು. ಮನೆಯವ್ರು ಹೇಳ್ತಾ ಇದ್ರು, ನಮಗೆ ಆರ್ಡ್ರ್ ಕೊಡ್ತಾರೆ ಒಂದು ದೊಡ್ಡ ಕಂಪ್ನಿಯಿಂದ. ಅಲ್ಲಿಗೆ ಬಂದಾಗ ನಮ್ಮ ವಿಸಿಟಿಗೆ ಬಂದಿದ್ದಾಗ ಮನೆಯವರು ಈ ಥರ ಟೇಸ್ಟ್ ನೋಡಿ ಅಂತ ಕೊಟ್ಟಿದ್ರು. ಅವರು ತುಂಬಾ ಇಷ್ಟಪಟ್ಟು ಅವ್ರ ಕಂಪ್ನಿಯವ್ರಿಗೆಲ್ಲ ಹೇಳಿದ್ರಂತೆ. ಅವರು ಕೂಡ ಮಾಡ್ಕೊಡಕ್ಕೆ ಹೇಳಿ, ಎಷ್ಟು ಆಗುತ್ತೆ ಅಮೌಂಟು ಎಲ್ಲ ಇದು ಮಾಡ್ತೀವಿ, ಫೋನ್ಪೇ ಮಾಡ್ತೀವಿ ಅಂತೆಲ್ಲ ಹೇಳಿದ್ರಂತೆ. ಮನೆಯವರು ಅದನ್ನು ಕೂಡ ಹೇಳ್ತಾ ಇದ್ರು, ನೋಡು ಇದನ್ನೇ ಮಾಡಿಬಿಡು, ಹೆಂಗಿದ್ರು ಇಷ್ಟು ಚೆನ್ನಾಗಿ ಮಾಡಿದ್ಯಲ್ಲ, ಮನೆಯೆಲ್ಲ ಘಮ ಘಮ ಅಂತ ಇದೆ ಅಂತ. ಇದನ್ನ ಮಾಡೋಕ್ಕೆ ಇಷ್ಟೊಂದು ಟೈಮ್ ತೊಗೊಂಡಿದ್ದೀನಿ ನಾನು, ಇನ್ನು ಅವ್ರಿಗೆಲ್ಲ ಮಾಡ್ಕೊಡ್ಬೇಕಂದ್ರೆ ಇನ್ನೆಷ್ಟು ಟೈಮ್ ಆಗುತ್ತೋ ಅಂತ ಇದ್ದೆ. ಎಲ್ಲ ಬಿಸ್ನೆಸ್ಸು ಕೂಡ ಚಿಕ್ಕದ್ರಿಂದನೇ ಸ್ಟಾರ್ಟ್ ಆಗೋದು ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡು ರೇಗಿಸ್ತಾ ಇದ್ರು. ಇವಾಗ ಮುದ್ದೆನ ನಾನು ಚೆನ್ನಾಗಿ ಯಾವತ್ತೂ ಅಷ್ಟೇ ಮುದ್ದೆ ಮಾಡ್ಬೇಕಾದ್ರೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆವಾಗ ತುಂಬ ಚೆನ್ನಾಗಾಗುತ್ತೆ. ಬೇಯಿಸ್ಕೊಳ್ಳೋದ್ರ ಜೊತೆಗೆ ಚೆನ್ನಾಗಿ ತಿರುಗ್ಕೊಳ್ಬೇಕು ಮುದ್ದೆನ, ಆವಾಗ ಸಾಫ್ಟಾಗಿ ಬೆಣ್ಣೆ ಥರ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮುದ್ದೆ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಮತ್ತೆ ತಿರುವಿ ಇದನ್ನು ಮುದ್ದೆ ಕಟ್ಕೊಳ್ಳೋಣ. ಮುದ್ದೆ ಕಟ್ಕೊಳ್ಳೋದಕ್ಕೆ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು, ಧ್ರುವನ್ಗೆ ಒಂದು ಮುದ್ದೆ, ಮತ್ತು ನನ್ಗೆ ಅರ್ಧ ಮುದ್ದೆ, ಅಜ್ಜಿಗೆ ಅರ್ಧ ಮುದ್ದೆ. ಅವರೆಲ್ಲ ಸ್ಪೋರ್ಟ್ಸ್ ಆಡೋರಲ್ವಾ, ಹಂಗಾಗಿ ಸ್ವಲ್ಪ ಒಂದು ಮುದ್ದೆ ತಿಂತಾರೆ. ನಾವೆಲ್ಲ ಒಂದು ಮುದ್ದೆ ತಿನ್ನೋದಕ್ಕಾಗಲ್ಲ. ಅರ್ಧ ಮುದ್ದೆ ನನಗೆ, ಅರ್ಧ ಮುದ್ದೆ ಅಜ್ಜಿಗೆ ಅಂತ ಅಂದ್ಬಿಟ್ಟು ಎರಡೇ ಮುದ್ದೆ ಮಾಡಿದ್ದು. ಚಂದು ಮತ್ತು ಅವರಪ್ಪ ಒಂದು 4:30ಗೆ ತಿಂದಿದ್ರು ಅಂತ ಅಂದ್ಬಿಟ್ಟು ನಮ್ಗೆ ಊಟ ಬೇಡ ಅಂತ ಹೇಳಿದ್ರು. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಘಮ ಘಮ ಅಂತ ಇದೆ ಅಡುಗೆ ಮನೆಯೆಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಮಾಡಿಕೊಂಡು ಟ್ರೈ ಮಾಡಿಬಿಟ್ಟು ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುದ್ದೆ ಅಂತೂ ಸೂಪರಾಗಿತ್ತು. ಮುದ್ದೆ ಜೊತೆಗೆ ಉಪ್ಸಾರಿದ್ರೆ ಅಥವಾ ಬಸ್ಸಾರಿದ್ರೆ ಸಖತ್ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಪಲ್ಯ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. Thank you for watching. Thank you.